ಈ ಕ್ಷೇತ್ರದ ದೇವರಾದಂತಹ ಶ್ರೀ ಜನಾರ್ದನ ಸ್ವಾಮಿ ಹಾಗೂ ಪರಿವಾರ ದೇವರುಗಳಿಗೆ ನಮಸ್ಕರಿಸಿಕೊಂಡು, ಇವತ್ತು ಉಜಿರೆ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ವತಿಯಿಂದ ನಡೀತಾ ಇರುವಂತಹ ಉಜಿರೆ ವರ್ತಕರ ಕುಟುಂಬ ಮಿಲನ 2024 ಇದರ ಉದ್ಘಾಟನಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರು, ಸಂಘದ ಅಧ್ಯಕ್ಷರಾಗಿರುವಂತಹ ಮಾನ್ಯ ಶ್ರೀ ಅರವಿಂದ ಕಾರಂತರೆ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಹಿರಿಯರು ಆತ್ಮೀಯರಾಗಿರುವಂತಹ ಶ್ರೀ ಪದ್ಮನಾಭ ಶೆಟ್ಟಿಗಾರರೇ, ಹಾಗೆಯೇ ಬೆಳ್ತಂಗಡಿ ಸಂಚಾರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀ ಅರ್ಜುನ್ ರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಡಂತ್ಯಾರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾಗಿರುವಂತಹ ಗೌರವಾನ್ವಿತ ಶ್ರೀ ಜಯಂತ್ ಶೆಟ್ಟಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಉಜಿರೆಯ ಗಣ್ಯ ಹಿರಿಯ ವರ್ತಕರೇ, ಮುಂಭಾಗದಲ್ಲಿ ನೆರೆದಿರುವಂತಹ ಎಲ್ಲ ಸಂಘದ ಸದಸ್ಯರೇ ಹಾಗೂ ವರ್ತಕರ ಕುಟುಂಬ ಸದಸ್ಯರೇ, ನಾನು ಬಂದು ಇಲ್ಲಿ ವೇದಿಕೆಯನ್ನು ನೋಡುವಾಗ ಹಿಂದುಗಡೆಯ ಬ್ಯಾನರ್ನಲ್ಲಿ ಉಜಿರೆ ವರ್ತಕರ ಕುಟುಂಬ ಮಿಲನ ಅಂತ ಹೇಳಿ ನೋಡಿದೆ. ಆದರೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡ ನಂತರ ನನಗನ್ನಿಸಿದ್ದು, ಇದು ಕುಟುಂಬ ಮಿಲನ ಅಂತ ಹೇಳಿ ಇಡುವ ಬದಲು ವರ್ತಕರ ಸಾಂಸ್ಕೃತಿಕ ವೈಭವ ಅಂತ ಇಟ್ಟಿದ್ರೆ ಬಹಳ ಚೆನ್ನಾಗಿತ್ತು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಬಹಳ ಸುಂದರವಾಗಿ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಇಲ್ಲಿಯ ಕೃಷಿ ಪರಿಕರಗಳಿರ್ಬೋದು ಅಥವಾ ನಮ್ಮ ಹಿರಿಯರು ಉಪಯೋಗಿಸ್ತಾ ಇರುವಂತಹ ಏನು ಪರಿಕರಗಳಿರ್ಬೋದು, ಅಕ್ಕಿಯ ಮುಡಿ, ಕೊರಂಬು, ತಟ್ಟಿ ಇದೆಲ್ಲ ನೋಡುವಾಗ ಬಹಳ ಸಂತೋಷ ಆಯಿತು. ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಒಂದು ಕಾರ್ಯಕ್ರಮ, ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಒಂದು ವೇದಿಕೆ. ಇದರಲ್ಲಿ ವರ್ತಕರ ಸಂಘದ ಏನು ಸದಸ್ಯರಿದ್ದಾರೆ, ಅದು ಎಷ್ಟು ಈ ಕಾರ್ಯಕ್ರಮಕ್ಕೆ ಅವರ ಶ್ರಮವನ್ನು ವಹಿಸಿದ್ದಾರೆ ಅಂತ ಹೇಳಿದರೆ ಇದರಲ್ಲಿ ನಮಗೆ ತಿಳಿಯುತ್ತದೆ. ಇವತ್ತು ನಾವು ಸಾಮಾನ್ಯವಾಗಿ ಸಾಮಾನ್ಯ ಜನರು ಆಡಿಕೊಳ್ಳುವಂತಹ ಒಂದು ಅದು ತಪ್ಪು ಅಭಿಪ್ರಾಯ. ಸಾಮಾನ್ಯವಾಗಿ ವರ್ತಕರು ಅಂತ ಹೇಳಿದ್ರೆ 24 ಗಂಟೆಯೂ ಲೆಕ್ಕಾಚಾರದಲ್ಲಿರುವವರು, ಲಾಭದ ಲೆಕ್ಕಾಚಾರದಲ್ಲೇ ಕೂತ್ಕೊಳ್ಳುವವರು ಅನ್ನುವಂತಹ ಒಂದು ತಪ್ಪು ಅಭಿಪ್ರಾಯ ಎಲ್ಲರಲ್ಲೂ ಇದೆ. ಆದರೆ ಇದಕ್ಕೊಂದು ದೊಡ್ಡ ಅಪವಾದ ನಮ್ಮ ಉಜಿರೆಯ ವರ್ತಕರು. ಯಾಕಂತ ಹೇಳಿದ್ರೆ ಇಡೀ ಉಜಿರೆಯ ವರ್ತಕರು ಇವತ್ತು ಇಲ್ಲಿ ದೇವಸ್ಥಾನದ ಸಂಬಂಧದ ಕಾರ್ಯಕ್ರಮ ಇರ್ಬೋದು ಅಥವಾ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಳಕಳಿಯುಳ್ಳಂತಹ ಕಾರ್ಯಕ್ರಮಗಳಿಗೆ ಎದುರು ನಿಂತು ಅದನ್ನು ನೇತೃತ್ವ ವಹಿಸಿಕೊಂಡು ಯಶಸ್ವಿಗೊಳಿಸಲಿಕ್ಕೆ ವರ್ತಕರ ಒಂದು ಏನು ಈ ಸಂಘ ಇದೆ ಅವರು ಕಾರಣರು ಅಂತ ಹೇಳಿ ನನ್ನ ಒಂದು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಾನ್ಯ ಜಯಂತ್ ಶೆಟ್ಟರು ಹೇಳಿದ ಹಾಗೆ ಬೆಳ್ತಂಗಡಿ ತಾಲೂಕಿನ ಅತ್ಯಂತ ದೊಡ್ಡ ನಗರ, ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಗ್ರಾಮ ಉಜಿರೆ. ಆದರೆ ಅನೇಕ ವರ್ಷಗಳಿಂದ ವರ್ತಕರಲ್ಲಿ, ವರ್ತಕರ ಒಳಗೆ ಆ ಒಗ್ಗಟ್ಟಿನ ಕೊರತೆ ಇತ್ತು. ಆ ಒಗ್ಗಟ್ಟಿನ ಕೊರತೆಯಿಂದಾಗಿ ಉಜಿರೆ ಪೇಟೆಯ ವರ್ತಕರ ದನಿ ಅಡಗಿ ಹೋಗಿತ್ತು ಅನ್ನುವಂತಹ ಅಭಿಪ್ರಾಯ ನಮಗೆಲ್ಲರಿಗೂ ನಾವು ತಿಳಿದಿತ್ತು. ಆದರೆ ಈಗ ಒಂದು 4-5 ವರ್ಷಗಳಿಂದ ವರ್ತಕ ಸಂಘವನ್ನು ಪುನರುಜ್ಜೀವನಗೊಳಿಸಿಕೊಂಡು ಈ ಸಂಘದ ಬೆಳವಣಿಗೆ ಬಹಳ ಸಂತೋಷವನ್ನು ತರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಸಂಘಟನೆಯ ಬಲವರ್ಧನೆಗೋಸ್ಕರ ಇವತ್ತು ಇಂತಹ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದಾರೆ. ಅದರಲ್ಲೂ ಉಜಿರೆಯ ವರ್ತಕರ ಸಂಘದಲ್ಲಿ ಒಂದು ಮಾದರಿಯಾಗಿ ಈ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಕುಟುಂಬ ಮಿಲನ ಅನ್ನುವಂಥದ್ದನ್ನು ನಾವು ಬೇರೆ ರೀತಿಯಲ್ಲಿ ಆಚರಿಸಬಹುದಿತ್ತು. ಸಿನಿಮಾ ಗೀತೆಗಳು ಅಥವಾ ಬೇರೆ ಯಾವುದೋ ಅಂತಹ ಒಂದು ಮನರಂಜನಾ ಕಾರ್ಯಕ್ರಮ ಇಟ್ಟುಕೊಂಡು ಕುಟುಂಬ ಮಿಲನ ಆಚರಿಸಬಹುದಿತ್ತು. ಆದರೆ ಇವತ್ತು ನಮ್ಮ ನೆಲದ ಏನು ಸಂಸ್ಕೃತಿ ಇದೆ, ನಮ್ಮ ಈ ಪರಿಸರದ ಸಂಸ್ಕೃತಿ ಏನಿದೆ ಅದನ್ನು ಬಿಂಬಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅದರ ಜೊತೆ ನಮ್ಮ ಸಾಂಪ್ರದಾಯಿಕ ತಿನಿಸುಗಳನ್ನು ಇವತ್ತು ಊಟದಲ್ಲಿ ಅವರು ಇದು ಮಾಡಿದ್ದಾರೆ. ಅದಕ್ಕೂ ಕೂಡ ಒಂದು ಸಾಂಸ್ಕೃತಿಕ ಲೇಪನವನ್ನು ಕೊಟ್ಟು ನಮ್ಮ ಸಂಸ್ಕೃತಿಯನ್ನು ಇದರ ಮೂಲಕ ಬೆಳೆಸಿಕೊಳ್ಳುವಂತಹ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಇದರ ವಿಶೇಷವಾಗಿ ಇದರ ಶ್ರೇಯಸ್ಸು ಅದರ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಸಲ್ಲಬೇಕು. ವಿಶೇಷವಾದ ಅಭಿನಂದನೆಯನ್ನು ಎಲ್ಲರಿಗೂ ತಿಳಿಸುತ್ತಾ, ಇನ್ನು ಮುಂದಕ್ಕೂ ಕೂಡ ವರ್ತಕರ ಸಂಘ ಬಲವಾಗಿ ಬೆಳೆಯಲಿ, ಉಜಿರೆಯ ಧ್ವನಿಯಾಗಿ ಬೆಳೆಯಲಿ ಅನ್ನುವಂತಹ ಒಂದು ಏನು ಶುಭ ಹಾರೈಕೆಯನ್ನು ಮಾಡ್ತಾ ಅದಕ್ಕೆ ಬೇಕಾದಂತಹ ಶಕ್ತಿ ಸಾಮರ್ಥ್ಯವನ್ನ ಶ್ರೀ ಜನಾರ್ದನ ಸ್ವಾಮಿ ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥಿಸಿಕೊಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೇನೆ.
ವಿಶೇಷವಾಗಿ ಇವತ್ತು ನಮಗೆ ವರ್ತಕರ ವಿಶೇಷವಾದಂಥ ದಿವಸ. ಯಾಕಂತ ಹೇಳಿದ್ರೆ ವರ್ತಕರು ಯಾವಾಗಲೂ ಬ್ಯುಸಿ ಇರುವಂಥವರು, ಅವರಿಗೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಒಂದು ದಿವಸ ಅಂತ ಸಿಗುವುದಿಲ್ಲ. ಆದರೆ ಇವತ್ತು ನಮ್ಮ ಉಜಿರೆಯ ವರ್ತಕರ ಸಂಘದ ಅವರೆಲ್ಲರೂ ಸೇರಿ, ಅವರ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರಂತರು ಎಲ್ಲ ಸೇರಿ ಒಂದು ಇವರಿಗೆ ಒಂದು ವಿಶೇಷವಾದಂಥ ದಿವಸ ಬೇಕು ಅಂತೇಳಿ ಒಂದು ನಿಗದಿ ಮಾಡಿ ಇವತ್ತು ನಾವೆಲ್ಲ ಕುಟುಂಬ ಮಿಲನ ಅನ್ನುವಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ವಿಶೇಷವಾದಂಥ ಕುಟುಂಬ ಮಿಲನ ಇದ್ದ ಕೂಡಲೇ ಊಟ ಅದು ಸಹಜವಾಗಿರುವಂಥದ್ದು. ಬೇರೆ ಬೇರೆ ರೀತಿಯ ಆಟ ಊಟ ಅದೆಲ್ಲ ಕೂಡ ಉಂಟು. ಆದರೆ ಇವತ್ತು ನಾವೊಂದು 27 ಬಗೆಯ ಐಟಮ್ಗಳನ್ನು ಇವತ್ತು ಮಾಡಿದ್ದೇವೆ. ಆದರೆ ಆಟಿಗೋಸ್ಕರ ವಿಶೇಷವಾದಂಥ ಖಾದ್ಯಗಳನ್ನು ತಯಾರಿಸಿದ್ದೇವೆ. ನಾವು ಬೇರೆ ಬೇರೆ ವಿಷಯ ನೋಡ್ಬೋದು. ಈಗ ಆಟಿನ ಅನ್ನೋದುಗಳು ಭಾಳ ವಿಶೇಷವಾದಂಥ ತಿಂಗಳು ಅಂತ ಆಗಿದೆ. ಯಾಕಂತ ಹೇಳಿದ್ರೆ ಅದು ಫುಡ್ಡಿಗೋಸ್ಕರ. ಹಾಗಾಗಿ ಆ ಒಂದು ಆಟಿಯಲ್ಲಿ ತಿನ್ನುವಂಥ ಖಾದ್ಯಗಳೇ ಬೇರೆ ಬೇರೆ ಇರುವಂಥ, ಅದು ಬೇರೆ ದಿವಸ ಸಿಗುವುದಿಲ್ಲ ಅದು. ಅದಕ್ಕೋಸ್ಕರ ಇವತ್ತು ನಾವೊಂದು 27 ಬಗೆಯ ಐಟಮನ್ನು ನಾವು ಇವತ್ತು ಮಾಡಿದ್ದೇವೆ. ಅದೇ ನಾವು ಇವಾಗ ನೀವು ಬೋರ್ಡಲ್ಲಿ ನೋಡ್ಬೋದು. ಇವಾಗ ಉಪ್ಪಿನಕಾಯಿಂದ ಹಿಡಿದು ಈಗ ಬೆಳ್ಳುಳ್ಳಿ ಚಟ್ನಿ, ಕೆಸಿನ ಎಲೆ ಒಗ್ಗರಣೆ, ಅದು ಈ ಆಟಿ ತಿಂಗಳ ವಿಶೇಷತೆ. ಆಮೇಲೆ ಬೆಳ್ತಿಯ ಗಂಜಿ, ಹಳ್ಳಿಯಲ್ಲೆಲ್ಲ ನಾವು ಮಾಡ್ತೇವೆ. ಬೆಳ್ತಿಯ ಗಂಜಿ, ತುಪ್ಪ, ಆಮೇಲೆ ಅನ್ನ, ಕುಚಿಲಕ್ಕಿ, ಕುಡುಸಾರು, ಹರಿವೆ ಸೊಪ್ಪು, ಹಲಸಿನ ಬೀಜ, ಸೌತೆ ಸಾಂಬಾರು ಅಂತೇಳಿ. ಕಣಿಲೆ ಅಂತದ್ದು ಈ ತಿಂಗಳಲ್ಲಿ ಮಾತ್ರ ಸಿಗುವಂಥದ್ದು, ಅದು ವಿಶೇಷವಾದಂತಹ ಪದಾರ್ಥ. ಅದು ಕಣಿಲೆ ಅಂತದ್ದು ಆರೋಗ್ಯಕರವಾದಂಥದ್ದು. ಅದು ಕಣಿಲೆ ಮೊಳಕೆ ಬರಿಸಿದಂಥ ಹೆಸರು, ಅದು ಆರೋಗ್ಯಕ್ಕೆ ಒಳ್ಳೆಯದು. ಅದಂದರೆ ಹೀಟ್ ಇರುವ ಕಾರಣ ಹರಿವೆ, ಇದು ಕಣಿಲೆ ಸ್ವಲ್ಪ ಹೀಟ್ ಆಗುವ ಕಾರಣ ಅದಕ್ಕೆ ಹರಿವೆ ಇದು ಮೊಳಕೆ ಬರಿಸಿದಂಥ ಹೆಸರು ಕಾಳು. ಆಮೇಲೆ ಹೆಸರುಬೇಳೆ, ಹಲಸಿನ ಹಣ್ಣು ಈಗ ವಿಶೇಷವಾಗಿ ಆಗ್ತಾ ತಿಂಗಳು ಮುಗಿತಾ ಬಂತು. ಆದರೆ ನಾವು ಇವತ್ತು ಇಲ್ಲಿಗೆ ಬೇಕು ಅಂತೇಳಿ ಇವತ್ತು ಹೆಸರುಬೇಳೆ ಮತ್ತು ಹಲಸಿನ ಹಣ್ಣು ಪಾಯಸವನ್ನು ನಾವು ಮಾಡಿದ್ದೇವೆ. ಆಮೇಲೆ ಹೋಳಿಗೆ ಅನ್ನುವಂಥದ್ದು ನಮಗೆ ಮಾಮೂಲಿ ಎಲ್ಲ ಕಡೆ ನಮಗೆ ಸಿಗೋದು. ಅದು ಕೂಡ ಅದು ಎಷ್ಟು ತಿಂದು ಕೂಡ ಅದು ಬೇಡ ಅಂತ ಆಗುವಂಥದ್ದು ಸ್ವೀಟ್. ಅದು ನಾವು ಇವತ್ತಿಲ್ಲಿ ತಯಾರು ಮಾಡಿದ್ದೇವೆ. ರಾಗಿ ಅದು ಆರೋಗ್ಯಕ್ಕೆ ತಂಪು ಮತ್ತು ಒಳ್ಳೆಯದು ಕೂಡ. ಹಾಗೆ ರಾಗಿ ಹಾಲು ಬಾಯಿ ಇದು ಸ್ವೀಟ್ ನಮಗೆ. ಮೊಸರು, ಆಮೇಲೆ ದೊಣ್ಣೆಮೆಣಸು ಪುಡಿ ಅದು ಮಾಮೂಲಿ ಇರುವಂಥದ್ದು. ಈ ಕಡೆ ನೋಡಿದರೆ ಕೆಸುವಿನ ಎಲೆ ಚಟ್ನಿ ಆರೋಗ್ಯಕ್ಕೆ ಒಳ್ಳೆಯದು. ಅಲಸಂಡೆ ಪಲ್ಯ ಮತ್ತು ಅರಸಿನೆಲೆ ಕಡುಬು, ಅದು ಕೂಡ ಸುಲಭದಲ್ಲಿ ಅದು ಮಾಡುವಂಥದ್ದಲ್ಲ, ಕಷ್ಟ ಉಂಟು. ಅದಕ್ಕೆ ಅರಸಿನೆಲೆ ಇದು ಮಾಡಿ ಅದಕ್ಕೆ ಬೆಲ್ಲ ಪಾಕ ಎಲ್ಲ ಮಾಡಿ ಅದನ್ನು ಒಳಗೆ ತುಂಬಿಸಿ ಹೂರಣ ತುಂಬಿಸಿ ಮಾಡುವಂಥದ್ದು. ಅದು ಕೂಡ ಪರಿಮಳ ಮತ್ತು ಯುಕ್ತವಾದದ್ದು, ಆರೋಗ್ಯಕರವಾದಂಥದ್ದು. ಆಮೇಲೆ ಕೆಸುವಿನ ದಂಡು ಸಾಂಬಾರು ಯಾಕೆ ಅಂತ ಹೇಳಿದರೆ ಅದು ನಾವು ಬೆಳ್ತಿ ಗಂಜಿ ಮಾಡಿದ್ದೇವೆ, ಅದಕ್ಕೆ ಅದು ಸೂಟ್ ಆಗಲಿಕ್ಕೆ ಅದು ಬೆಳ್ತಿಗೆ ಇದು ಕೆಸುವಿನ ದಂಡು ಇದು. ಆಮೇಲೆ ಹಲಸಿನ ಹಣ್ಣು ಅಪ್ಪ, ಬೆಳ್ತಿಗೆ ಅನ್ನ, ಹಲಸಿನ ಹಪ್ಪಳ, ಆಮೇಲೆ ಅದೇ ಮಜ್ಜಿಗೆ ಉಪ್ಪಡ ಪಚ್ಚಿಲು ಪಲ್ಯ, ಅದು ಕೂಡ ವಿಶೇಷವಾಗಿ ಈ ತಿಂಗಳಲ್ಲಿ ಮಾಡುತ್ತಿರುವಂಥ. ಅಂತೂ ಇದರಲ್ಲೆಲ್ಲ ವಿಶೇಷ ಅಂತ ಹೇಳಿದ್ರೆ ನಮ್ಮ ವರ್ತಕರು ಬೇರೆ ಬೇರೆ ಕಮ್ಯುನಿಟಿಯವರು ಇದ್ದಾರೆ. ಅದರಲ್ಲಿ ನಮ್ಮ ಹಿಂದೂಗಳಿದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ ಅಂತ ಇದರಲ್ಲಿ ಜಾತಿ ಮತ ಭೇದ ಇಲ್ಲ ಒಂದು. ಮತ್ತು ಎಲ್ಲರೂ ಕೂಡ ಸಮಭಾವ, ನಾವೆಲ್ಲ ಒಂದೇ ರೀತಿ ಇರುವಂಥವ್ರವರು. ಹೀಗೆ ನಮ್ಮ ಈ ಒಂದು ಹಳ್ಳಿಗಾಡಿನ ಒಂದು ಏನು ವಿಶೇಷವಾದಂಥ ಪದಾರ್ಥ ಉಂಟು, ಅದೆಲ್ಲ ಉಣಬಡಿಸಬೇಕು, ಎಲ್ಲರೂ ಕೂಡ ಖುಷಿ ಪಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ಮಾಡಿದ್ದೇವೆ. ಅಂತೂ ಬಹಳ ಸಂಭ್ರಮದಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ, ಅದರ ರುಚಿಯನ್ನು ತಿಂತಾ ಇದ್ದಾರೆ. ಈಗಾಗಲೇ ನೋಡಬಹುದು, ವಿಶೇಷವಾಗಿ 500 ಜನರ ವ್ಯವಸ್ಥೆಯನ್ನು ನಾವಿಲ್ಲಿ ಮಾಡಿದ್ದೇವೆ. ಅಂತೂ ನಮಗೆ ಇದು ಬಹಳಷ್ಟು ಸಮಾಧಾನ ತಂದಿದೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಹೋಗಬೇಕು ಅಂತೇಳಿ ನಮ್ಮದು ಒಂದು ಆಸೆ ನಮಗೆ.
ಇವತ್ತು ನಮ್ಮ ವರ್ತಕರ ಕುಟುಂಬ ಮಿಲನ ಅಂತ ಪ್ರೋಗ್ರಾಮ್ ಮಾಡಿದ್ದೇವೆ ನಾವು. ಇದರಲ್ಲಿ 25, 26 ಬಗೆಯ ವಿವಿಧ ಖಾದ್ಯಗಳನ್ನು ತಯಾರಿಸಿದ್ದೇವೆ. ಯಾಕೆಂದರೆ ಇದು ಆಟಿಯಲ್ಲಿ ತುಂಬ ವಿಶೇಷ. ಆಟಿಯಲ್ಲಿ ತುಂಬ ಮಳೆ ಶೀತ ಇರುವ ಕಾರಣ ಇದು ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ. ಆದರೆ ಈ ಉಷ್ಣದ ಸಮಯದಲ್ಲಿ ಶೀತದ ತಿಂಡಿ ತಿನಿಸುಗಳು ಭಾರಿ ದೇಹಕ್ಕೆ ಉತ್ತಮ. ಹಾಗೆ ಇಂತಹ ಆಟಿ ಸಮಯದಲ್ಲಿ ಕೆಸು ಇರ್ಬೋದು, ಹಲಸು ಇರ್ಬೋದು, ಹಾಗೆ ಸಜಂಕ್ ಅಂತ ಒಂದು ಅದರದ್ದು ವಡೆ ಮಾಡಿದ್ದೇವೆ, ಅದು ಇರ್ಬೋದು. ಎಲ್ಲವೂ ಆರೋಗ್ಯಕ್ಕೆ ತುಂಬ ಉತ್ತಮ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದು ಭಾರಿ ವಿಶೇಷ, ಬೇರೆ ಎಲ್ಲಿಯೂ ಕಾಣಲಿಕ್ಕೆ ಸಿಗುವುದಿಲ್ಲ ಇದು. ಇದು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಇಂತಹ ಖಾದ್ಯಗಳು ನೋಡಲಿಕ್ಕೆ ಸಿಗ್ತದೆ.
ನನ್ನ ಹೆಸರು ಉಷಾ ಕಿರಣ್ ಕಾರಂತ್ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಜಿರೆಯ ವರ್ತಕರ ಸಂಘದ ಅಧ್ಯಕ್ಷರ ಮಡದಿಯಾಗಿದ್ದೇನೆ.
ಹೋಳಿಗೆ, ರಾಗಿ ಹಾಲು ಬಾಯಿ, ಮೊಸರು, ತೊಂಡೆಕಾಯಿ ಪುಳಿಮುಂಚಿ, ದೊಣ್ಣೆ ಮೆಣಸು, ಕೆಸುವಿನ ಎಲೆ ಚಟ್ನಿ, ಅಲಸಂದೆ ಪಲ್ಯ, ಅರಸಿನ ಎಲೆ ಕಡುಬು, ಕೆಸುವಿನ ದಂಡು ಸಾಂಬಾರು, ಹಲಸಿನ ಹಣ್ಣಿನ ಅಪ್ಪ, ಬೆಳ್ತಿಗೆ ಅನ್ನ, ಹಲಸಿನ ಹಪ್ಪಳ, ಮಾವಿನ ಹಣ್ಣು ರಸಾಯನ, ಮಜ್ಜಿಗೆ, ಉಪ್ಪಡ ಬಚ್ಚಿಲು ಪಲ್ಯ,
ಇವತ್ತು ನಾವೆಲ್ಲರೂ ವರ್ತಕರು ಕಾಯುತ್ತಿರುವ ದಿವಸ ಇದಾಗಿದೆ. ಯಾಕೆಂತ ಹೇಳಿದರೆ ಕಳೆದ 4 ವರ್ಷಗಳಿಂದ ಅಂದರೆ ಉದ್ಘಾಟನೆಯಾಗಿತ್ತು ವರ್ತಕರ ಸಂಘ. ಅಂದರೆ ಅದರ ಮೊದಲು ಕೂಡ ಇದ್ದರು ಬೇರೆ, ಆದರೆ ಅದು ಸ್ವಲ್ಪ ಆಕ್ಟಿವ್ ಆಗಿ ಇರಲಿಲ್ಲ. ಆದರೆ ಈಗ ಆಕ್ಟಿವ್ ಆಗಿ ಉದ್ಘಾಟನೆಯಾಗಿದೆ.
ಸಾರು, ಹೀಗೆ 26 ಐಟಮ್ಗಳನ್ನ ಇವತ್ತಿನ ಈ ಒಂದು ತುಳುನಾಡ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮದ ನಿಮಿತ್ತ ವರ್ತಕರ ಸಂಘ ಆಯೋಜಿಸಿದೆ.
ಇವತ್ತು ಒಂದು ಆಟಿಯ ವಿಶೇಷತೆ ಮತ್ತು ಇದು ಕುಟುಂಬ ಮಿಲನ, ವರ್ತಕರ ಕುಟುಂಬ ಮಿಲನ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾನು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿಯೂ ನನ್ನನ್ನು ಭಾಗವಹಿಸಲಿಕ್ಕೆ ಹೇಳಿದ್ದಾರೆ. ಅದಲ್ಲದೆ ನಾನು ವರ್ತಕರ ಸಂಘದ ಅಧ್ಯಕ್ಷರ ಮಡದಿಯಾಗಿ ಭಾಗವಹಿಸಲಿಕ್ಕೆ ನನಗೆ ಅತ್ಯಂತ ಸಂತೋಷವಾಗಿದೆ.
ಇದರ ಜೊತೆಗೆ ಎಲ್ಲ ವರ್ತಕರ ಸಂಘ ಕೂಡ ಕೈ ಜೋಡಿಸ್ತಾ ಇದೆ. ಎಲ್ಲರ ಒಗ್ಗೂಡುವಿಕೆಯಿಂದ ಇವತ್ತಿನ ಕಾರ್ಯಕ್ರಮ ಒಂದು ಯಶಸ್ಸನ್ನ ಕಾಣ್ತಾ ಇದೆ.
ಯಾಕೆ ಅಂತ ಹೇಳಿದರೆ ವರ್ತಕರು ಒಂದು ಸಮಾಜಮುಖಿ ಸಮಾಜದ ಒಂದು ಭಾಗವಾಗಿರುತ್ತಾರೆ.
ಇದಕ್ಕೋಸ್ಕರ ಉಜಿರೆ ವರ್ತಕರ ಸಂಘದ ಪ್ರತಿಯೊಬ್ಬರಿಗೂ ಕೂಡ ವರ್ತಕರ ಸಂಘ ಧನ್ಯವಾದವನ್ನು ಅರ್ಪಿಸ್ತಾ ಇದೆ.
ಎಲ್ಲಿ ವರ್ತಕರಿರುತ್ತಾರೆ ಅಲ್ಲಿ ಪೇಟೆ ಇರುತ್ತದೆ. ವರ್ತಕರಿಲ್ಲದ ಜೀವನ ಯಾವತ್ತೂ ಕೂಡ ಇರುವುದಿಲ್ಲ. ಹಾಗೇನೆ ವರ್ತಕರಿಗೆ ಯಾವತ್ತೂ ಕೂಡ ಅವರು ಅಂದರೆ ಅವರ ಜೀವನದ ಬಗ್ಗೆ ಹೆಚ್ಚಿನ ಯಾರಿಗೂ ಗೊತ್ತಿರುವುದಿಲ್ಲ. ಒಂದು ಬೆಳಗ್ಗೆ ಅವರು ಕೆಲಸಕ್ಕೆ ಅಂತ ಹೋದರೆ ಒಂದು ಸಂಜೆವರೆಗೆ ಅಥವಾ ರಾತ್ರಿಯ ತನಕ ಅವರು ದುಡಿಮೆಗಾಗಿ ಅವರು ಭಾಗವಹಿಸ್ತಾರೆ. ಯಾಕೆ ಅಂತ ಹೇಳಿದರೆ ತನ್ನದೇ ಆದಂತಹ ಫ್ಯಾಮಿಲಿಯನ್ನು ಮತ್ತು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಅವರು ಅವರ ಉದ್ಯೋಗವನ್ನು ಅವರು ಖುಷಿಯಿಂದ ಮಾಡಿಕೊಳ್ತಾರೆ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಪಡುತ್ತೇನೆ ನಾನು. ಮತ್ತು ಅದಲ್ಲದೆ ಇವತ್ತು ವರ್ತಕರ ಸಂಘದ ಕುಟುಂಬ ಮಿಲನ ಕಾರ್ಯಕ್ರಮದ ಜೊತೆಗೆ ಆಟಿಯ ಬಗ್ಗೆ ಆಟಿಯ ಸ್ಪೆಷಲ್ ಅನ್ನೋ ಡಿಶಸ್ಸನ್ನು ಕೂಡ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ವರ್ತಕರ ಕುಟುಂಬ ಮಿಲನ ಯಾಕೆ ಮಾಡಬೇಕಂತ ಹೇಳಿದರೆ ಎಲ್ಲರೂ ವರ್ತಕರು ಅವರವರ ಜೀವನದಲ್ಲಿ ಒತ್ತಡದಲ್ಲಿ ಇರ್ತಾರೆ, ಅವರ ಫ್ಯಾಮಿಲಿಯವರು ಮನೆಯಲ್ಲಿ ಇರ್ತಾರೆ. ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸುವಾಗ ಎಲ್ಲರಿಗೂ ಕೂಡ ಒಂದು ಪರಿಚಯ ಆಗ್ತದೆ, ಸಾಮರಸ್ಯ ಬೆಳೆಯುತ್ತದೆ ಮತ್ತು ಸ್ಪರ್ಧಾತ್ಮಕವಾಗಿ ಕೂಡ ಅವರು ಆರೋಗ್ಯಕರ ಸ್ಪರ್ಧಾತ್ಮಕವಾಗಿ ಭಾಗವಹಿಸ್ತಾರೆ. ಅನೇಕ ಇವತ್ತು ಪ್ರೋಗ್ರಾಮ್ಗಳು ಆಗಲಿ ಸ್ಪರ್ಧೆಗಳು ನಡೆಯಿತು. ಎಲ್ಲರೂ ಅತ್ಯಂತ ಉತ್ಸಾಹದಿಂದ ಮಕ್ಕಳಾಗಲಿ ಅಥವಾ ಅವರು ಮಹಿಳೆಯರಾಗಲಿ ಭಾಗವಹಿಸಿದ್ದನ್ನು ನೋಡಿ ಅತ್ಯಂತ ಸಂತೋಷವಾಗಿದೆ. ಅದರ ಜೊತೆಗೆ ಇವತ್ತು ಕುಟುಂಬ ಮಿಲನ ಕಾರ್ಯಕ್ರಮದಲ್ಲಿ ಆಟಿಡೊಂಜಿ ದಿನ ಅಂತ 27 ಬಗೆಯ ಡಿಶಸ್ ಅನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಕೂಡ ಇವತ್ತು ಆಟಿಯ ಬಗ್ಗೆ ಅಂದರೆ ಆಟಿ ಮೊನ್ನೆ ಮುಗಿಯಿತು, 16ನೇ ತಾರೀಕಿಂದ ಸಂಕ್ರಾಂತಿ ಸ್ಟಾರ್ಟ್ ಆಗಿದೆ. ಆದರೆ ನಾವು ಆಟಿಯಲ್ಲಿ ನಾವು ಅನೇಕ ಬಗೆಯ ಖಾದ್ಯಗಳನ್ನು ಮಾಡಿ ತಿನ್ನಲಿಕ್ಕೆ ಉಂಟು. ಯಾಕೆಂತ ಹೇಳಿದರೆ ನಮಗೆ ಉಷ್ಣ ತಂಪಾದ ಶರೀರ ಇರ್ತದೆ. ವಿಪರೀತ ಮಳೆ ಬಂದಾಗ ನಮಗೆ ಮೊದಲೆಲ್ಲ ಆರೋಗ್ಯ, ಮೊದಲೆಲ್ಲ ನಾವು ಡಾಕ್ಟರ್ಗಳಲ್ಲಿ ಹೋಗುವುದು ಕಡಿಮೆ ಇತ್ತು. ಇದು ಅಡುಗೆಯ ಪದಾರ್ಥಗಳಿಂದಲೇ ನಾವು ನಮ್ಮ ದೇಹದ ಇದು ಸಮಸ್ಥಿತಿಯನ್ನು ಕಾಪಾಡ್ತಿದ್ದೆವು. ಸೊ ಅದೆರಡನ್ನು ಅವರು ಮಾಡಿದ್ದಾರೆ. ಹಾಗೆ ನಮಗೂ ಕೂಡ ಸಂತೋಷ ಉಂಟು.
ನನ್ನ ಹೆಸರು ಅಬೂಬಕರ್. ನಾನು ವರ್ತಕರ ಸಂಘದ ಕೋಶಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ವರ್ತಕರ ಸಂಘ ಉಜಿರೆ ಇದರ ಕುಟುಂಬ ಮಿಲನ 2024 ನಾವೊಂದು ಆಯೋಜಿಸಿದ್ದೇವೆ. ಅದಕ್ಕೆಲ್ಲ ಉಜಿರೆಯ ವರ್ತಕರು ಜಾತಿ ಮತ ಭೇದ ಮರೆತು ನಮ್ಮೊಂದಿಗೆ ಭಾಗವಹಿಸಿದ್ದಾರೆ. ಈ ಒಂದು ದಿನದಲ್ಲಿ ನಾವೆಲ್ಲ ಬಹಳ ಸುಂದರ ಕ್ಷಣಗಳನ್ನು ಕಳೆದಿದ್ದೇವೆ. ಅದಕ್ಕೆಲ್ಲರಿಗೂ ಮೊದಲನೇದಾಗಿ ಉಜಿರೆಯ ವರ್ತಕ ಮಿತ್ರರಿಗೆ ನಮ್ಮ ಉಜಿರೆಯ ವರ್ತಕರ ಸಂಘದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ, ಇನ್ನು ಮುಂದೆಯೂ ಕೂಡ ನಾವೊಂದು ಕಾರ್ಯಕ್ರಮವನ್ನು ಆಯೋಜಿಸುವಾಗ ತಮ್ಮೆಲ್ಲರ ಸಹಕಾರವನ್ನು ನಿರೀಕ್ಷಿಸುತ್ತಾ, ಅದೇ ರೀತಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ತಮ್ಮ ಕುಟುಂಬದವರೊಟ್ಟಿಗೆ ಮಕ್ಕಳು ನಾವೆಲ್ಲ ಒಂದು ಗಂಟೆ ಅಥವಾ 2 ಗಂಟೆಯ ಏನು ಒಂದು ಆಟದಲ್ಲಿ ನಾವು ತೊಡಗಿಸಿದ್ರೆ ಮುಂದೆಯೂ ಕೂಡ ಅದೇ ರೀತಿ ನಾವು ತೊಡಗಿಸಿಕೊಳ್ಳುವ ನಮ್ಮ ಈ ಒಂದು ಏನೆಲ್ಲ ಟೆನ್ಷನ್ ಒಂದು ಈ ವ್ಯಾಪಾರದಲ್ಲಿ ಇರ್ತದೆ ಅದನ್ನೆಲ್ಲ ಮರೆತು ಬಿಟ್ಟು ಮತ್ತೊಮ್ಮೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ.
ಈಗ ನಮ್ಮದು ಉಜಿರೆ ವರ್ತಕರ ಸಂಘ ಇಲ್ಲಿ ಹೇಗೆ ಅಂತ ನಮ್ಮದೊಂದು 4-5 ವರ್ಷದಿಂದ ನಮ್ಮದು ಸಂಘ ಇನಾಗ್ರೇಷನ್ ಆಯಿತು. ನಮ್ಮ ಅರವಿಂದ ಕಾರಂತರ ಅಧ್ಯಕ್ಷತೆಯಲ್ಲಿ ನಾವು ಆ ಕಮಿಟಿಯಲ್ಲಿ ಇದ್ದೇವೆ. ನಾನು ಕೂಡ ಉಪಾಧ್ಯಕ್ಷನಾಗಿದ್ದೇನೆ. ಇಲ್ಲಿ ಹೇಗೆಂದ್ರೆ ನಮ್ಮದು ಇದು ಪ್ಲ್ಯಾನ್ ಆ್ಯಕ್ಚುಲಿ 4 ವರ್ಷ ಹಿಂದೆ ಇತ್ತು. ಆವಾಗ ಲಾಕ್ಡೌನ್ ಆದ ಕಾರಣ, ಕೊರೋನಾ ಬಂದ ಕಾರಣ ನಾವು ಇದು ಪ್ರೋಗ್ರಾಮ್ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಈ ಸರಿ ನಮಗೆ ಹೀಗೆ ಮಾತಾಡುವಾಗ, ನಮ್ಮದು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡುವಾಗ ಒಂದು ಈ ವರ್ತಕರಿಗೆ ಹೇಗೆ ಅಂದರೆ ಯಾರಿಗೂ ಪುರ್ಸೊತ್ತು ಅಂತ ಇರೋದಿಲ್ಲ. ಈಗ ಸಂಡೇ ಕೂಡ ಒಂದು ಯಾರಾದರೂ ಫ್ರೀ ಇದ್ದರೂ ಮನೇಲಿ ಹೋಗಿ ರೆಸ್ಟ್ ತಗೊಳ್ಳೋದು ಅಥವಾ ಇಲ್ಲಿ ಆಚೆ ಈಚೆ ಹೋಗೋದಾಗ್ತದೆ. ನಮಗೆ ಈಗ ವರ್ತಕರನ್ನೆಲ್ಲ ಒಂದು ಮಾಡಲಿಕ್ಕೋಸ್ಕರ ಒಂದು ಅವರನ್ನು ಒಬ್ಬರಿಗೆ ಇಷ್ಟು ಉಜಿರೆಯಲ್ಲಿ ಒಂದು ವರ್ತಕ ಎಲ್ಲ ಅಂಗಡಿ ವಸ್ತು ಗೊತ್ತಿರ್ತದೆ, ಅದರ ಮಾಲಕರು ಯಾರು, ಅಲ್ಲಿ ಯಾರು ಸ್ಟಾಫ್, ಅದು ಯಾವುದು ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಇಲ್ಲಿ ಈ ಮಿಲನದಲ್ಲಿ ಅವರ ಫ್ಯಾಮಿಲಿ ಗೊತ್ತಾಗ್ತದೆ. ಈಗ ಈ ಒಂದು ಉದಾಹರಣೆಗೆ ನಮ್ಮದು ಮಾವೀರ ಸಿಲ್ಕ್, ಮಾವೀರ ಸಿಲ್ಕ್ನ ಮಾಲಕ ಯಾರು ಅಂತ ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ. ನಮ್ಮಲ್ಲಿ ಬರ್ತಾರೆ, ನಾವು ಅಲ್ಲಿ ಅಂಗಡಿಯಲ್ಲಿ ಸಿಗೋದು ಕೂಡ ಇಲ್ಲ. ಹೀಗಿರುವಾಗ ಅವರಿಗೆ ಇಲ್ಲಿ ಬಂದ ವರ್ತಕರಿಗೆಲ್ಲ ಗೊತ್ತಾಗ್ತದೆ ಆ ಮಾವೀರ ಸಿಲ್ಕ್ ಮಾಲಕ ಇವರು ಅಂತೇಳಿ. ಅಂತ ತುಂಬ ಜನದ ಇಲ್ಲಿ ನಮ್ಮದು ಮಿಲನ ಆದ ಕಾರಣ ಎಲ್ರಿಗೂ ಒಬ್ರಿಗೊಬ್ರಿಗೆ ಪರಿಚಯ ಆಯಿತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.